Hi guys, welcome back to my YouTube channel. So ಇವತ್ತು ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಯಾವ ದೇವಸ್ಥಾನ ಅಂತಂದರೆ ಮತ್ತಿತಾಳೇಶ್ವರ ದೇವಸ್ಥಾನ. ಇದಿರೋದು ಕಲುವೀರ್ನಹಳ್ಳಿ ಗ್ರಾಮದಲ್ಲಿ. ನಾವು ಹೊರಟಿರೋದು ಇವಾಗ ಮಂಡ್ಯದಿಂದ ಮಂಡ್ಯದಿಂದ ಮಳವಳ್ಳಿ, ಮಳವಳ್ಳಿಯಿಂದ ಕದ್ದೆಗಾಲ ಗ್ರಾಮ ಅಂತ. ಆ ಗ್ರಾಮಕ್ಕೆ ಇಲ್ಲಿ ಸೇರ್ಕೊಂಡಿರೋದೇ ಈ ಕಲುವೀರ್ನಹಳ್ಳಿ ಗ್ರಾಮ. ಇಲ್ಲಿರೋದೇ ಆ ದೇವಸ್ಥಾನ. ನಾವು ಹೋಗ್ತಿರೋ ದೇವಸ್ಥಾನದಲ್ಲಿ ನಾಗದೋಷ ಮತ್ತು ಯಾವುದೇ ಚರ್ಮ ರೋಗ ಇದ್ದರೆ ಈ ದೇವಸ್ಥಾನಕ್ಕೆ ಹೋದ್ರೆ ತುಂಬ ಒಳ್ಳೆಯದಾಗುತ್ತಂತೆ, ಹಾಗೆ ವಾಸಿ ಕೂಡ ಆಗುತ್ತಂತೆ. ಆ ದೇವಸ್ಥಾನನ ನಿಮಗೆ ತೋರಿಸ್ತೀನಿ, ಬನ್ನಿ. ಫೈನಲಿ ನಾವು ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನ ಮತ್ತಿತಾಳೇಶ್ವರ ದೇವಸ್ಥಾನ, ಕಲುವಿನಹಳ್ಳಿ ಗ್ರಾಮದಲ್ಲಿರೋದು. ನಾವು ಹೋಗಿದ್ದ ದಿನ ತುಂಬ ಜನ ಇದ್ದರು, ಯಾಕಂದರೆ ಅವತ್ತಲ್ಲಿ ಜಾತ್ರೆ. ಈ ಸ್ಥಳದ ಕತೆ ಏನಂತಂದರೆ, ಬಹಳ ಹಿಂದೆ ಒಬ್ಬ ಸಂತ ಇಲ್ಲಿ ವಾಸಿಸುತ್ತಿರುತ್ತಾನೆ. ಶಿವನು ಭಕ್ತನಾಗಿ ಮರದ ಕೆಳಗೆ ಕುಳಿತು ತಪಸ್ಸು ಮಾಡುತ್ತಾನೆ. ಅವನು ತಪಸ್ಸಿನಲ್ಲಿ ಮುಳುಗಿರುವಾಗ ಅವನ ಸುತ್ತಲೂ ಇರುವೆ ಬೆಳೆಯುತ್ತದೆ. ಸಮಯ ಕಳೆದಂತೆ ಒಂದು ದಿನ ಗ್ರಾಮದ ಮುಖ್ಯಸ್ಥರು ಇರುವೆ ಬಳಿ ಹಸು ನಿಂತು ಹಾಲು ನೀಡುವುದನ್ನು ಗಮನಿಸುತ್ತಾರೆ. ಅವನು ಇರುವೆ ಹತ್ತಿರ ಹೋಗಿ ಇರುವೆ ಹೊಡೆದು ಅಲ್ಲಿ ಶಿವಲಿಂಗವನ್ನು ಹುಡುಕುತ್ತಾನೆ. ನಂತರ ಅವರ ಕನಸಿನಲ್ಲಿ ಶಿವನು ಕಾಣಿಸಿಕೊಂಡು ತಾನು ಈ ಸ್ಥಳದಲ್ಲಿ ನೆಲೆಸುವುದಾಗಿ ಹೇಳುತ್ತಾನೆ. ಸಂತನು ತಪಸ್ಸಿಗೆ ಕುಳಿತಿದ್ದ ಮರವು ಮತ್ತಿ ಮರವಾಗಿತ್ತು. ಮತ್ತಿ ಮರದ ಕೆಳಗೆ ಶಿವಲಿಂಗವಿರುತ್ತದೆ. ಈ ಸ್ಥಳಕ್ಕೆ Mathithaleshwara ಎಂದು ಹೆಸರು ಬಂದಿದೆ. ಮರದ ತೊಗಟೆಯು ಇರುವೆ ಹುತ್ತದ ಮಣ್ಣಿನೊಂದಿಗೆ ಔಷಧಿ ಗುಣಗಳನ್ನು ಹೊಂದಿದೆ ಮತ್ತು ಚರ್ಮದ ರೋಗಗಳನ್ನು ಗುಣಪಡಿಸುತ್ತದೆ. ನೀವಿಲ್ಲಿ ನೋಡ್ತಿರೋ ಬಸವ, ನೀವೇನೇ ಅಂದ್ಕೊಂಡ್ರು ಅದಾಗುತ್ತೆ ಅಂದರೆ ಅದು ಪಾದ ಕೊಡುತ್ತಂತೆ, ಇಲ್ಲ ಅಂದರೆ ಅದು ಪಾದ ಕೊಡಲ್ವಂತೆ.
ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಾಗರಕಲ್ಲು ತುಂಬ ಅಂದರೆ ತುಂಬ ಜಾಸ್ತಿ ಇದೆ. ಇಲ್ಲಿಗೆ ಜನ ಬರೋರು ಅವ್ರಿಗೆ ನಾಗದೋಷ ಇದ್ದರೆ ಮತ್ತು ಚರ್ಮ ರೋಗ ಇದ್ದರೆ ಇಲ್ಲಿ ಬಂದರೆ ವಾಸಿಯಾಗುತ್ತೆ ಅಂತ ಬರ್ತಾರೆ. ಈ ದೇವಸ್ಥಾನದಲ್ಲಿ ಪ್ರತಿ ಭಾನುವಾರ ಮತ್ತು ಗುರುವಾರ ವಿಶೇಷ ಪೂಜೆ ನಡೆಯುತ್ತೆ. ಇಲ್ಲಿಗೆ ಬರೋರಿಗೆಲ್ಲ ಏನು ನಂಬಿಕೆ ಅಂತಂದರೆ, ಒಂದು ಚರ್ಮ ರೋಗದಿಂದ ಬಳಲುತ್ತಿರೋರು ಇಲ್ಲಿಗೆ ಬಂದರೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆಯಿಂದ ಬರ್ತಾರೆ.
ಬಾರ್ದು. ಕೊಳ ಒಳ ಆಳ ಇರೋದ್ರಿಂದ ಅವಘಡಗಳಾಗುವ ಸಂಭವ ಇರ್ತದೆ. ದಯವಿಟ್ಟು ಕೊಳದ ಒಳಗಡೆ ಯಾರು ಈಜಬಾರ್ದು. ದೇವ್ರನ್ನ ದರ್ಶನ ಮಾಡ್ತಿರೋರು ದೇವ್ರ ದರ್ಶನ ಮಾಡ್ತಿರೋರು ನಿಲ್ಲಬಾರ್ದು. ಆಚೆ ಜನ ದರ್ಶನಕ್ಕೆ ಮತ್ತೆ ಬರೋರು, ವಯಸ್ಸಾಗಿರೋರು ಅಂತ ನಿಂತಿರ್ತಾರೆ. ದರ್ಶನಕ್ಕೆ ಮಾತ್ರ ಅವಕಾಶ, ದರ್ಶನ ಮಾಡಿ ಮುಂದೆ ಹೋಗ್ಬೇಕು. ಯಾರು ನಿಂತು ಮಾಡಬೇಡಿ. ಒಬ್ಬಂಟಿಯಾಗಿ ಮಹಿಳೆಯರು ಓಡಾಡಬೇಡಿ. ಯಾರು ದೇವಸ್ಥಾನದ ಒಳಗಡೆ ಕೊಳದ ಒಳಗಡೆ ಈಜಾಡಬೇಡಿ. ದೇವಸ್ಥಾನದ ಸುತ್ತಲಿರುವ ತೇರು ಬರುವ ರಸ್ತೆಯಲ್ಲಿ ಯಾರು ವಾಹನಗಳನ್ನು ಪಾರ್ಕ್ ಮಾಡಬಾರ್ದು. ವಾಹನಗಳನ್ನು ಪಾರ್ಕ್.
ನಾವಿವಾಗ ತೇರು ನೋಡಿಕೊಂಡು ಕೊಳದ ಹತ್ರಕ್ಕೆ ಹೋಗ್ತಿದ್ದೀವಿ. ಈ ಕೊಳದಲ್ಲೇ ಎಲ್ಲರೂ ಬಂದು ಸ್ನಾನ ಮಾಡೋದು. ಇಲ್ಲಿ ಸ್ನಾನ ಮಾಡೋದರಿಂದ ಚರ್ಮ ರೋಗ ಎಲ್ಲ ವಾಸಿಯಾಗುತ್ತೆ ಅಂತ ಒಂದು ನಂಬಿಕೆ. ನೀವಿಲ್ಲಿ ನೋಡ್ತಿರ್ಬೋದು, ಈ ದೇವಸ್ಥಾನಕ್ಕೆ ಬಂದ ಜನರು ಇಲ್ಲಿ ಅಡುಗೆ ಮಾಡ್ತಾರೆ. ಇಲ್ಲಿಗೆ ಬಂದ ಭಕ್ತರು ಅವರಿಗೆ ಏನು ಇಷ್ಟ ಆಗುತ್ತೆ ಆ ಅಡುಗೆ ಮಾಡಿ ಅವರ ಸಂಬಂಧಿಕರು ಮತ್ತು ಭಕ್ತಾದಿಗಳಿಗೆ ಊಟ ಹಾಕ್ತಾರೆ. ನೀವು ಇಲ್ಲಿ ತುಂಬ ಒಳಕಲ್ಲು ನೋಡಬಹುದು. ಇಲ್ಲಿ ಸಿಹಿ ತಿಂಡಿ ಅಂದರೆ ಒಬ್ಬಟ್ಟು ಏನಾದರೂ ಮಾಡಿದ್ರೆ ಈ ಕಲ್ಲನ್ನ ಯೂಸ್ ಮಾಡ್ತಾರೆ. ವಡೆ, ಬೋಂಡ ಇಲ್ಲಿ ಅವರೇ ಬಂದು ಮಾಡಿ ನೈವೇದ್ಯಗಿಟ್ಟು ಮತ್ತು ಅವರು ತಿಂದು ಹೋಗ್ತಾರೆ. ಇಲ್ಲಿ ಎಲ್ಲ ಕಡೆ ನೀವು ನೋಡ್ಬೋದು, ಅಡುಗೆ ಮಾಡೋಕ್ಕೆ ಒಲೆ ಮತ್ತು ಒಳಕಲ್ಲು ತುಂಬ ಅಂದರೆ ತುಂಬ ಇದೆ.
ಇಲ್ಲಿ ನೋಡ್ತಿರೋ ಕೊಳದಲ್ಲಿ ಫಸ್ಟು ನಾವು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ತಲೆಗೆ ನೀರು ಹಾಕ್ಕೊಂಡು ನಾವು ದೇವಸ್ಥಾನ ಒಳಗಡೆ ಹೋಗಬೇಕು, ತುಂಬ ಒಳ್ಳೆಯದಾಗುತ್ತೆ. ಸೊ ಗೈಸ್, ಎಲ್ಲರೂ ಈ ದೇವಸ್ಥಾನಕ್ಕೆ ಬನ್ನಿ. ಯಾರಿಗೆ ನಾಗದೋಷ ಮತ್ತು ಚರ್ಮದಲ್ಲಿ ಯಾವುದೇ ಥರದ ರೋಗ ಇದ್ದರೂ ಕೂಡ ಇಲ್ಲಿಗೆ ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.